ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಟಾಪಿಕ್ ಏನಂತಂದರೆ ನಾರ್ಮಲ್ ಬ್ಲೌಸ್ಗೂ ಕಾಲರ್ ಬ್ಲೌಸ್ಗೂ ಇರುವಂಥ ವ್ಯತ್ಯಾಸನ ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ಯತ್ಯಾಸನ ತಿಳ್ಕೊಂಡ್ರೆ ನಿಮಗೆ ಯಾವುದೇ ಕಟಿಂಗಲ್ಲಿ ಆಗ್ಬೋದು, ಸ್ಟಿಚಿಂಗಲ್ಲಿ ಆಗ್ಬೋದು, ನಿಮ್ಮ ಲೈಫಲ್ಲೇ ಪ್ರಾಬ್ಲಮ್ ಬರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡ್ದಂತೆ ಕೊನೆವರೆಗೂ ವಿಡಿಯೋನ ನೋಡಿ. ವಿಡಿಯೋ ನೋಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅದೆಲ್ಲ ಅರ್ಥ ಆಗತ್ತೆ. ಮತ್ತು ನಾನು ನಾರ್ಮಲ್ ಬ್ಲೌಸನ್ನು ಯಾವ ರೀತಿ ಅಂತ ತೋರಿಸ್ತೀನಿ, ಜೊತೆಗೆ ಕಾಲರ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಎರಡು ಅಳತೆದು. ಆ ಎರಡು ಅಳತೆಗೂ ಇರುವಂಥ ಡಿಫ್ರೆನ್ಸ್ ಏನು, ಎಷ್ಟು ಅಳತೆಗೆ ಎಷ್ಟು ಡೌನಿಂಗು, ಎಷ್ಟು ವಿಡ್ತು, ಎಷ್ಟು ಶೋಲ್ಡರನ್ನು ತಗೋಬೇಕು ಅಂತ ನಾನು ಈಗ ತೋರಿಸ್ಕೊಡ್ತೀನಿ. ಇದನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸು, ಯಾಕೆಂದರೆ ತುಂಬ ಒಳ್ಳೆ ಲೆಸನ್ ಅಂತಲೇ ಹೇಳ್ಬೋದು ನಿಮಗೆ. ಇದಕ್ಕೂ ಅದಕ್ಕೂ ಇರುವಂಥ ವ್ಯತ್ಯಾಸನ ನೀವು ತಿಳ್ಕೊಂಡ್ರೆ ಅರ್ಧ ನೀವು ಟೈಲರಲ್ಲಿ ಟೈಲರಿಂಗ್ ಕೆಲಸದಲ್ಲಿ ಗೆದ್ದ ಹಾಗೆ ಅಂತಲೇ ಹೇಳ್ಬೋದು. ಬನ್ನಿ, ಈಗ ಯಾವ ರೀತಿ ಅಂತ ತೋಳ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ನಾರ್ಮಲ್ ಬ್ಲೌಸ್ ಬಂದು ಅಳತೆ ಕೊಟ್ಟಿರುವಂಥ ನಾರ್ಮಲ್ ಬ್ಲೌಸು. ನಾನು ನಾರ್ಮಲ್ ಬ್ಲೌಸನ್ನು ಅಳತೆ ತಗೊಂಡೆ ನಾನು ಈಗ ಸ್ಟಿಚಿಂಗನ್ನು ಮಾಡಿರುವಂಥದ್ದು. ಈಗಾಗಲೇ ಇದು ಕಟಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು. ನೋಡಿ, ನಾರ್ಮಲ್ ಬ್ಲೌಸ್ಗೆ ಏನಿರುತ್ತೆ ಇಲ್ಲಿ ನೋಡಿ, ನಾರ್ಮಲ್ ಬ್ಲೌಸ್ಗೆ ವಿಡ್ತ್ ಬಂದು ಇಷ್ಟು ಚಿಕ್ಕದಾಗಿರುತ್ತೆ. ನಾವು ಇಷ್ಟು ಅಳತೆಗೆ ನಾವೇನು ಮಾಡ್ತೀವಿ, ಆರು ಇಂಚು, ಐದೂವರೆಯಿಂದ ಆರು ಇಂಚು ಶೋಲ್ಡರ್ ತೆಗೆದು ಕೆಳಗಡೆ ಇಲ್ಲಿಗೆ ಎರಡರಿಂದ ಎರಡೂವರೆ ಇಂಚುವರೆಗೂ ವಿಡ್ತನ್ನು, ನೆಕ್ ವಿಡ್ತನ್ನು ತೆಗಿತೀವಿ. ಜೊತೆಗೆ ಇದು ಮೂರು ಇಂಚಿರುತ್ತೆ ನೋಡಿ, ಇಲ್ಲಿಂದ ಇಲ್ಲಿ ಮೂರು ಇಂಚು ರೆಡಿ ಇರುತ್ತೆ. ಅಂದರೆ ನಾವು ಇದಕ್ಕೆ ಎರಡು ಮತ್ತು ಐದೂವರೆ ಇಂಚನ್ನು, ಐದೂವರೆಯಿಂದ ಆರು ಇಂಚನ್ನು ಶೋಲ್ಡರು ಮತ್ತು ವಿಡ್ತನ್ನು ಇಡ್ತೀವಿ. ಆದರೆ ಈ ಕಾಲರ್ ಬ್ಲೌಸ್ ಏನಿದೆ ತೋರಿಸ್ತೀನಿ ನೋಡಿ. ಈ ಕಾಲರ್ ಬ್ಲೌಸ್ ಏನಿದೆ ಕಾಣಿಸ್ತಾ ಇದೆಯಾ? ಕಾಲರ್ ಬ್ಲೌಸ್ ಏನಿದೆ ಇದಕ್ಕೆ ನಾವು ಆ ರೀತಿ ತೆಗೆಯುವಾಗಿಲ್ಲ. ಮೇನ್ ಎಲ್ಲ ಒಂದೇ ಅಳತೆ ಇರುತ್ತೆ. ನಾವು ಕಾಲರು ಅಥವಾ ಇದು ಏನಿದೆ ಕಾಲರು ಮತ್ತು ನಾರ್ಮಲ್ ಬ್ಲೌಸ್ ಏನಿದೆ ಅದರಲ್ಲಿ ಎರಡು ವ್ಯತ್ಯ ವ್ಯತ್ಯಾಸ ಏನಂದರೆ ಇವೆರಡನ್ನು ತಿಳ್ಕೊಂಡ್ರೆ ನೀವು ಆರಾಮಾಗಿ ನೀವು ಯಾವುದೇ ತೊಂದರೆ ಇಲ್ಲದಂತೆ ಮತ್ತು ಯಾವುದೇ ಇದರಲ್ಲಿ ಯಾವುದೇ ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮೇ ಬರಲ್ಲ ಇದರಲ್ಲಿ. ನೋಡಿ, ನೀವು ನೀಟಾಗಿ ಮತ್ತು ಇದರಲ್ಲಿ ಪ್ರಾಬ್ಲಮ್ಸ್ ಏನು ಬರುತ್ತೆ ಅಂತಂದರೆ, ಇಲ್ಲಿ ನೀವು ವಿಡ್ತನ್ನು ಕರೆಕ್ಟಾಗಿ ತೆಗೆದಿಲ್ಲ ಅಂತಾದರೆ ಶೋಲ್ಡರ್ ಪಟ್ಟಿಯನ್ನು ಕಾಣಿಸ್ತಾ ಇದೆಯಾ? ಸ್ಟೋ ಶೋಲ್ಡರ್ ಪಟ್ಟಿಯನ್ನು ನೀವು ವಿಡ್ತ್ ಕರೆಕ್ಟಾಗಿ ತೆಗೆದಿಲ್ಲ ಅನ್ನೋದಾದರೆ ಏನಾಗುತ್ತೆ, ಇಲ್ಲಿ ನಮಗೆ ಸ್ಲೀವ್ಸ್ ಹಾಕ್ತೀವಿ ನೋಡಿ, ಸ್ಲೀವ್ಸ್ ಹಾಕಿರುವಂಥ ಜಾಗ ಎಳ್ದಂಗಾಗತ್ತೆ. ನಾವು ಫುಲ್ಲು ಫ ಬ್ಲೌಸನ್ನು ವೇರ್ ಮಾಡಿದಾಗ ಇದಿಷ್ಟನ್ನು ನಾನು ಅದಕ್ಕೆ ಹೇಳೋದು, ನೀವು ಅಳತೆ ಬ್ಲೌಸ್ಗಿನ್ನ ನೀವು ಇದನ್ನು ಬಾಡಿಲೇ ನಾವು ಶೋಲ್ಡರ್ನ ಫುಲ್ ಅಳತೆ ತೆಗೆದು ಅದರಲ್ಲಿ ಏನು ಅರ್ಧ ನಾವು ಈಗ ಒಂದು ಹದಿನೆಂಟು ಅವ್ರ ಶೋಲ್ಡರ್ ಹದಿನೆಂಟಿದೆ ಇಂಚು ಅಂದರೆ ನಾವು ಅದರಲ್ಲಿ ಎಂಟು ಇಡಬೇಕು. ಸಣ್ಣ ಇರೋರಿಗೆ ಚಿಕ್ಕ ಇರುತ್ತೆ, ಸ್ವಲ್ಪ ದಪ್ಪ ಇರೋರಿಗೆ ಶೋಲ್ಡರ್ ಅಗಲ ಇರುತ್ತೆ. ಆ ರೀತಿ ನಾವು ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸಿಲ್ಕ್ ಬಟ್ಟೆಗಿಂತ ಕಾಟನ್ ಬಟ್ಟೆಗೆ ತುಂಬ ಸೂಟಬಲ್ಲು.
ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಸ್ಟಿಚ್ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇದು ನಲವತ್ತೆರಡು ಎದೆ ಸುತ್ತಳತೆಯ ಬ್ಲೌಸು ನೋಡಿ. ಇದು ರೆಡಿ ಹತ್ತು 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 ಇಂಚಿದೆ. ಅವ್ರು ಅರ್ಧ ಇಂಚ್ ಎಕ್ಸ್ಟ್ರಾ ಕೇಳಿದರು, ಅದಕ್ಕೋಸ್ಕರ ಅಷ್ಟಿಟ್ಟು ದೊಡ್ಡ ಅಳತೆ ಬ್ಲೌಸ್ ಇದು. ಇದನ್ನು ಈ ಅಳತೆಯಿಂದ ನಾನು ತೆಗೆದಿರುವಂಥದ್ದು. ನಾರ್ಮಲ್ ಬ್ಲೌಸನ್ನೇ ಕೊಟ್ಟಿದ್ದಾರೆ ಅವರು. ಇನ್ನೊಂದು ಚಿಕ್ಕ ಅಳತೆ ಬ್ಲೌಸ್ ಇದೆ, ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ಹಂಗಿದ್ದಾಗ ನೀವು ಶೋಲ್ಡರ್ ನೀವು ಮೈ ಪಾರ್ಟನ್ನು ತೆಗೆದಿಲ್ಲ ಅಂತ ಆದಾಗ ಈಗ ನೀ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ನೋಡಿ, ಈ ಕಡೆ ನೋಡಿ, ಇದನ್ನು ಯಾವುದೇ ಯಾವೇ ಅಳತೆ ಆಗಲಿ, ಚಿಕ್ಕ ಅಳತೆ ಆಗಲಿ ದೊಡ್ಡ ಅಳತೆ ಆಗಲಿ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಸ್ಟ್ರೈಟಾಗಿ ಎಂಟು ಮುಕ್ಕಾಲಿದೆ, ಎಂಟು ಮುಕ್ಕಾಲಿದೆ. ಅಲ್ಲಿಗೆ ನೀವು ಅಷ್ಟು ಅದರಲ್ಲಿ ತೋರಿಸ್ತೀನಿ ನೋಡಿ. ಈಗ ನೋಡಿ, ಈಗ ನಾನು ಅದರಲ್ಲಿ ಎಂಟು ಮುಕ್ಕಾಲಿದೆ ಅಂತ ಹೇಳಿದೆ. ಈಗ ನಾನು ಇಲ್ಲಿ ಎಷ್ಟು ಇಟ್ಟು ಕಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೇಮ್ ಅಳತೆ ಅಲ್ಲಿಗೆ ಬರುತ್ತೆ. ಶೋಲ್ಡರ್ ಎಲ್ಲ ಹೋಗಿ ನೋಡಿ, ಹದಿನೇಳು ಇಂಚಿದೆ ಅಲ್ಲಿಗೆ. ಹದಿನಾರು, ಅದು ಎಂಟೆಂಟು ಹದಿನಾರು ಅಂದರೆ ಎಂಟು ಇಂಚು ಬರುತ್ತೆ. ಹದಿನೇಳು ಪ್ಲಸ್ ಇದೆ. ನಾವು ಅದರಲ್ಲಿ ಎಷ್ಟು ಅರ್ಧ ಎರಡು ಕಡ್ಡಿ ಮೇಲೆ ತಗೊಂಡ್ರೆ ನಮಗೆ ಅಳತೆ ಕರೆಕ್ಟಾಗಿ ಬರುತ್ತೆ. ಇದಿಷ್ಟನ್ನು ನೀವು ತಿಳ್ಕೊಂಡ್ರೆ ಆ್ಯಸ್ it is. ಮತ್ತು ಇಲ್ಲೇನು ಇಟ್ಟಿರ್ತೀವೋ ಅದೊಂದು ತಿಳ್ಕೊಬೇಕು. ಜೊತೆಗೆ ಸ್ಲೀವ್ಸ್ ಏನು ಇಟ್ಟಿರ್ತೀವೋ ಸ್ಲೀವ್ಸ್ ಒಂದು ಕಟಿಂಗ್ ನೀಟಾಗಿ ತಿಳ್ಕೊಂಡ್ರೆ ಇನ್ನೆಲ್ಲ ಕಟಿಂಗು ನಾರ್ಮಲ್ ಕಟಿಂಗ್ ಹೇಗಿರುತ್ತೋ ಕಾಲರ್ ಕಟಿಂಗು ಹಾಗೆ ಇರುತ್ತೆ. ನೀವು ಇದಿಷ್ಟು ಎರಡು ಕ ಕೆಲಸನ ಎಕ್ಸ್ಟ್ರಾ ಮಾಡಿದ್ರೆ ಆಯಿತು. ಇಲ್ಲಿ ನೋಡಿ, ನಾವು ಈ ಅಳತೆಗೆ ನಾವು ಆರು ಇಂಚ್ವರೆಗೂ ಶೋಲ್ಡರನ್ನು ಸಾರಿ ಹಾರ್ಮೋಲನ್ನು ತೆಗಿತಿದ್ವಿ. ಆದರೆ ಇದಕ್ಕೆ ಎಂಟು ಇಂಚನ್ನು ತೆಗೆದಿದ್ದೀನಿ ನಾನು. ಹಾಫ್ ಇಂಚನ್ನು ಮೈನಸ್ ಮಾಡಿ ಎಂಟು ಮುಕ್ಕಾಲು ಇಂಚಲ್ಲಿ ಹಾಫ್ ಇಂಚನ್ನು ಮೈನಸ್ ಮಾಡಿ ಎಂಟು ಪ್ಲಸ್ ಒಂದು ಗೆರೆ ಎರಡು ಗೆರೆ ನಡೆಯುತ್ತೆ, ಅಷ್ಟನ್ನು ತೆಗೆದಿದ್ದೀನಿ. ಇವೆರಡನ್ನು ಇಟ್ಕೊಂಡು ನೀವು ಆರಾಮಾಗಿ ಕಾಲರ್ ಬ್ಲೌಸನ್ನು ನೀವು ನಾರ್ಮಲ್ ಬ್ಲೌಸ್ ಕೊಟ್ರು ನೀನು ನಾನು ತೋರಿಸ್ಕೊಟ್ನಲ್ಲ ಆ ಟಿಪ್ಸನ್ನು ಯೂಸ್ ಮಾಡಿ ನೀವು ಕಟಿಂಗ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇದಾಗಲೇ ವೇರ್ ಮಾಡಿ ನೋಡಿದ್ದಾರೆ, ಪರ್ಫೆಕ್ಟಾಗಿ ಕೂತಿದೆ. ಅದಕ್ಕೋಸ್ಕರ ನಾನು ನಿಮಗೆ ಕನ್ಫ್ಯೂಸ್ ಇರುವಂಥವ್ರಿಗೆ ಎಲ್ಲ ಕನ್ಫ್ಯೂಸ್ ಎಲ್ಲ ಹೋಗ್ಬೇಕಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಜೊತೆಗೆ ಈ ಅಳತೆ ಆಯಿತು. ಈ ಅಳತೆ ನೋಡಿ, ಈ ಅಳತೆನೂ ಅಷ್ಟೇ, ಇದು ಚಿಕ್ಕ ಅಳತೆ ಬ್ಲೌಸು ನೋಡಿ. ಇದು ಇದರಲ್ಲಿ ಈ ಅಳತೆ ಬಂದಿರುವಂಥದ್ದು. ಇದನ್ನು ನಾರ್ಮಲ್ ಬ್ಲೌಸನ್ನೇ ಕೊಟ್ಟಿದ್ದಾರೆ ನಮಗೆ ಸ್ಟಿಚ್ ಮಾಡೋದಕ್ಕೆ. ಈಗ ನಾನೇನು ಮಾಡ್ತೀನಿ, ಇದಕ್ಕೂ ಇದು ರೆಡಿ ಎಂಟೂವರೆ ಇಂಚು ಅಳತೆ, ಎದೆ ಸುತ್ತಳತೆ ಒಂದು ನಾಲ್ಕನೇ ಒಂದು ಭಾಗ ಎಂಟೂವರೆ ಇಂಚು ಬರುತ್ತೆ. ಪ್ಲಸ್ ಎರಡು ಇಂಚು ಅಂದಾಗ ಹತ್ತು ಇಂಚು ಹತ್ತುವರೆ ಇಂಚು ಇಟ್ಟರು ನಡೆಯುತ್ತೆ ನೋಡಿ. ಇಲ್ಲಿ ನಾನು ಇಟ್ಟಿರುವಂಥದ್ದು ಏಳುವರೆ. ಇದು ಅಷ್ಟೇ ನೋಡಿ, ಹಿಂದೆಯಿಂದ ನೋಡ್ಕೋಬೇಕು ಭುಜನ. ನೀವು ಬಾಡಿ ಪಾರ್ಟಲ್ಲಿ ತೆಗಿವಾಗಲೂ ಅಷ್ಟೇ, ಅವರ ಹಿಂದಿನ ಭಾಗ ಏನಿರುತ್ತೆ ಭುಜ ಅಲ್ಲಿವರೆಗೂ ತೆಗಿಬೇಕು. ನೋಡಿ, ಹದಿನೈದು ಇಂಚಿದೆ. ನೋಡಿ, ಹದಿನೈದು ಇಂಚಿದೆ. ನಾನು ಆ್ಯಸ್ it is ಏಳುವರೆ ಇಂಚನ್ನು ಇಟ್ಟಿದ್ದೀನಿ. ಇಲ್ಲಿ ಇಲ್ಲಿಂದ ಇಲ್ಲಿಗೆ ಏಳುವರೆ ಇಂಚನ್ನೇ ಏಳು ಇಂಚನ್ನೇ ಇಟ್ಟಿದ್ದೀನಿ ನಾನು. ಅರ್ಧ ಇಂಚನ್ನು ಮೈನಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾವು ಇಲ್ಲಿ ಬಂದು ಇನ್ನೊಂದು ನಿಮ್ಗೆ ಹೇಳಬೇಕು, ಇದರಲ್ಲಿ ಕನ್ಫ್ಯೂಷನ್ಸ್ ಏನಂದರೆ ಬ್ಯಾಕು ಕಟ್ ಮಾಡೋಂಗಿಲ್ಲ. ಬ್ಯಾಕು ಫುಲ್ ನೆಕ್ ಆದರೆ ಒಂದು ಹಾಫ್ ಇಂಚ್ ತೆಗಿಬೇಕಾಗತ್ತೆ. ಇದು ಹಾಫ್ ನೆಕ್ ಆಗಿರೋದ್ರಿಂದ ಇದನ್ನು ಏನು ಕಟಿಂಗ್ ಮಾಡೋಂಗಿಲ್ಲ. ಇದಿಷ್ಟು ಶೋಲ್ಡರ್ ತೆಗೆದ್ರೆ ಏಳುವರೆ ಇಂಚ್ಗೆ ಮೂ ಇದಕ್ಕೆ ನಾನು ಎರಡು ಮುಕ್ಕಾಲು ಇಂಚನ್ನು ಬಿಡ್ತಾನೆ ಇಟ್ಟಿದ್ದೀನಿ. ಮೊದಲೇ ತೋರಿಸಿದಂಥ ಬ್ಲೌಸ್ಗೆ ನಾನು ಏಳು, ಇದಕ್ಕೆ ಎರಡು ಮುಕ್ಕಾಲು, ಅದಕ್ಕೆ ಮೂರು ಇಂಚು ಪ್ಲಸ್ ಒಂದು ಕಡ್ಡಿ ಮೇಲೆ ಒಂದು ಎರಡು ಕಡ್ಡಿ ಅಷ್ಟು ಇಟ್ಟಿರುವಂಥದ್ದು, ದೊಡ್ಡ ಅಳತೆ ಬ್ಲೌಸ್ ಆಗಿರೋದ್ರಿಂದ. ಮತ್ತು ಇದಕ್ಕೆ ನಾವು ಇಲ್ಲಿ ಜಾಯಿಂಟ್ ಮಾಡಾದ ನಂತರ ಇಲ್ಲಿಂದ ಇಲ್ಲಿಗೆ ನಾವು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಎರಡು ಕಡೆ ಇವೆರಡನ್ನೂ ಸೇರಿಸಿ ನಮಗೆ ಎಷ್ಟು ಅಳತೆ, ನೀವು ಅಂಗಿ ಗೊತ್ತಾಗಿಲ್ಲ ಅಂದರೆ ಕತ್ತಿನ ಸುತ್ತಳತೆ ನಿಮಗೆ ಕಾಲರ್ ಎಷ್ಟು ಉದ್ದ ಬೇಕು ನೋಡ್ಕೊಂಡು ಅದರ ಅಳತೆ ಮೇಲೆ ನೀವು ಕಾಲರನ್ನು ಮಾಡ್ಕೋಬೋದು. ಜಾಸ್ತಿ ದೊಡ್ಡ ಕಾಲರ್ ಆದರೂ ಚೆನ್ನಾಗಿ ಕಾಣಿಸಲ್ಲ, ನೀಟಾಗಿ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವೇ ನೋಡಿ ಯಾವ ರೀತಿ ಬಂದಿದೆ ಅಂತ ಈಗ ತೋರಿಸ್ತೀನಿ. ಈಗ ನಿಮಗೆ ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ. ನೋಡಿ, ಇದು ಚಿಕ್ಕ ಅಳತೆ ಬ್ಲೌಸ್, ಇದು ದೊಡ್ಡ ಅಳತೆ ಬ್ಲೌಸ್, ಎರಡೂ ಒಂದೇ ಕಲರು. ಇದು ಕಾನ್ವೆಂಟ್ ಯೂನಿಫಾರ್ಮ್ದು ಇದು, ಅದಕ್ಕೋಸ್ಕರ ಈ ದೊಡ್ಡ ಅಳತೆ ಬ್ಲೌಸನ್ನು ಒಂದು ತೋರಿಸ್ತಾ ಇದ್ದೀನಿ. ಎರಡೂ ಒಂದೇ ಕಲರ್ ಆಗಿರೋದ್ರಿಂದ ನೋಡಿ, ಇದು ದೊಡ್ಡ ಅಳತೆ ಬ್ಲೌಸ್, ಇಲ್ಲಿ ಕೆಳಗಡೆ ಇಟ್ಟಿರೋದು ಸ್ವಲ್ಪ ಚಿಕ್ಕ ಅಳತೆ ಬ್ಲೌಸ್. ಎರಡಕ್ಕೂ ನಾವು ಎಷ್ಟು ಬಿಡ್ತು, ಎಷ್ಟು ಡೌನಿಂಗು, ಎಷ್ಟು ಎಲ್ಲನೂ ಬರೀ ಇದಿಷ್ಟು ನೀವು ಚೇಂಜಸ್ ಮಾಡ್ಕೊಂಡ್ರೆ ಇನ್ನು ಕೆಳಗಡೆ ಬರುವಂಥ ಭಾಗ ಎಲ್ಲ ಮಾಮೂಲಿನೇ ಇರುತ್ತೆ. ಯಾವುದೇ ತೊಂದರೆ ಇಲ್ಲದಂತೆ ನೀವು ಕಟಿಂಗ್ ಆ್ಯಂಡ್ ಸ್ಟಿಚಿಂಗನ್ನು ಮಾಡ್ಬೋದು. ಮತ್ತು ಕಾಸ್ಟು ಇದು ಜಾಸ್ತಿನೇ ಇರುತ್ತೆ. ಕಾಲರ್ ಬ್ಲೌಸ್ ಆಗಿರೋದ್ರಿಂದ ಒಂದು ಮುನ್ನೂರರಿಂದ ನಾನ್ನೂರು ಪ್ಲಸ್ ಐನೂರುವರೆಗೂ ನಾವು ಚಾರ್ಜನ್ನು ಮಾಡ್ಬೋದು. ಇದಕ್ಕೆ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ಮತ್ತು ಕೆಲಸ ಮಾಡೋರಾದ್ದರಿಂದ, ಇವರು ರೆಗ್ಯುಲರಾಗಿ ಕೆಲಸಕ್ಕೆ ಹೋಗೋದ್ರಿಂದ ಜಾಸ್ತಿ ಕಾಲರ್ ನೆಕ್ಕನ್ನೇ ಇಷ್ಟಪಡ್ತಾರೆ. ಯಾಕೆಂದರೆ ರೌಂಡ್ ನೆಕ್ಕೇ ಆಗ್ಬೋದು, ಡಿಸೈನ್ ನೆಕ್ ಆದರೆ ಏನಾಗುತ್ತೆ, ಅವರು ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನು ವೇರ್ ಮಾಡೋದ್ರಿಂದ ಅವ್ರಿಗೆ ಸ್ಕಿನ್ ಟ್ಯಾನ್ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಮತ್ತು ಕಾನ್ವೆಂಟ್ ಅಂತಂದರೆ ಒಂದು ಸಂಸ್ಥೆ ಅಂದರೆ ಅದ್ರ ಕೋಡು ಇದೇ ರೀತಿಯೇ ಇರುತ್ತೆ. ಒಂದು ಕಾಲರು ಒಂದು ಶಿಸ್ತಂತ ಇರುತ್ತೆ. ಅವರೆಲ್ಲ ಡಿಸೈನ್ ಎಲ್ಲ ಹಾಕೋ ಹಾಗಿಲ್ಲ. ಈ ರೀತಿ ಕಾಲರು ಸುಮಾರು ಕಡೆ ನೀವು ಅಬ್ಸರ್ವ್ ಮಾಡಿರ್ತೀರಲ್ವ, ಅದೇ ರೀತಿ ಇದು ಬ್ಲೌಸ್, ಇದು ಟೀಚರ್ಸ್ದು ಬ್ಲೌಸು. ಅವರು ಅಲ್ಲಿಗೆ ಹಾಕೋಗೋದಕ್ಕೆ ಅಂತಲೇ ಇದನ್ನು ಸ್ಟಿಚ್ ಮಾಡಿಸಿರುವಂಥದ್ದು. ಸುಮಾರು ಸ್ಟಿಚ್ ಮಾಡಿಕೊಟ್ಟೆ ನಾನು, ಆದರೆ ಇದ್ರ ವ್ಯತ್ಯಾಸ ನಿಮಗೆ ತಿಳಿಸ್ಬೇಕು ಅಂತ ಈಗ ಅನ್ನಿಸೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲ ನೋಡಿ ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ಆದಷ್ಟು ಇಂಟ್ರೆಸ್ಟ್ ಇರುವಂಥವರಿಗೆ ನೀವು ಶೇರ್ ಮಾಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ನೀವು ಈಗಲೇ ನೋಡಬೇಕಂತಿಲ್ಲ, ನಿಮ್ಗೆ ಯಾವಾಗಲಾದ್ರೂ ಟೈಮ್ ಇದ್ದಾಗ ನೋಡ್ಬೇಕನ್ಸ್ದಾಗ ಖಂಡಿತವಾಗ್ಲೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡ್ರೆ ನಿಮಗೆ ಲಾಸ್ ಅಂತ ಹೇಳ್ತಾ, ಒಬ್ಬೊಬ್ಬರು ಟೈಲರ್ ಹತ್ರ ಒಂದೊಂದು ಟಿಪ್ಸ್ ಇರುತ್ತೆ, ಅದರಿಂದ ನೀವು ನೋಡಲೇಬೇಕು ಅಂತ ಹೇಳ್ತಾ ಖಂಡಿತವಾಗಿ ನೋಡಿ. Thank you for watching. Thank you friends, thank you very much.